ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಏನಪ್ಪ ಇದು ರುದ್ರಾಪುರ, ರುದ್ರಾಪುರದ ರಹಸ್ಯ ಏನು? ಈ ಕಡೆ ಸುಧಾರಾಣಿ ಅದ್ರ ಬಗ್ಗೆ ಏನು ಹೇಳ್ತಿದ್ದಾರೆ, ಈ ಕಡೆ ಭಾನುಮತಿ ಹೇಳಿದ್ದೇನು, ಇದು ಎಲ್ಲವನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಗೀತಾ ಏನೋ ಭಾನುಮತಿನ ಭೇಟಿ ಮಾಡಿ ಶಂಕರಪ್ಪನ ವಿಷಯನ ತಿಳ್ಕೊಳ್ಳೋದಕ್ಕೆ ಜೈಲ್ಗೆ ಹೋಗ್ತಾಳೆ. ಆದ್ರೆ ಇಲ್ಲಿ ವಿಜಿ ಕೂಗಾಡ್ತಿದ್ದಾನೆ, ಕಿರ್ಚಾಡ್ತಿದ್ದಾನೆ, ಗೀತಾ ಎಲ್ಲಿ ಅಂತ ಕೇಳ್ತಿದ್ದಾನೆ. ಗೀತಾ ಭಾನುಮತಿ ಹತ್ರ ವಿಷಯ ತಿಳ್ಕೊಳ್ಳೋಕೆ ಹೋಗಿದ್ದಾಳೆ ಅಂತ ಹೇಳಿದಾಗ ನಿಜವಾಗ್ಲೂ ಭಾನುಮತಿ ತನ್ಗೆ ಗೊತ್ತಿದ್ರು ಕೂಡ ವಿಷಯನ ಹೇಳ್ತಾಳ. ಯಾಕೆ ಹೋದ್ಲು ಅಂತ ವಿಜಿ ಕೇಳ್ತಿದ್ದಾನೆ. ಏನ್ ಮಾತಾಡ್ತಿದ್ಯಾ ವಿಜಿ, ನಮ್ ಗೀತಾ ಗೊತ್ತಿಲ್ವಾ? ನೇರವಾಗಿ ಕೇಳಿದ್ರೆ ಅವಳು ವಿಷಯ ಹೇಳಲ್ಲ ಅಂತ, ಅವಳು ಗೊತ್ತಿದೆ ಹೇಗೆ ಕೇಳಿಸ್ಕೋಬೇಕು ಹೇಗೆ ಕೇಳಬೇಕು ಅಂತ ಅಂದಾಗ, ಏನೇ ಆಗ್ಲೆ ಅತ್ತೆ ಸೊಸೆ ಪರ ನಿಂತಿದ್ದಾರೆ ಅಂತ ಅಂದಮೇಲೆ ನಾನೇನ್ ಮಾಡಕ್ಕಾಗತ್ತೆ, ನನ್ನ ಹೆಂಡತಿ ಪರ ಅತ್ತೆ ನಿಂತಿದ್ದಾರೆ ಅಂದಮೇಲೆ ಏನೂ ಕೂಡ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾಕೆ ವಿಜಿ, ಆ ಪ್ಲಾನ್ ಏನಾದ್ರು ಫ್ಲಾಪ್ ಆದ್ರೆ ನಮಗೆ ಗೊತ್ತಿದೆ ಅಲ್ವಾ ಬಿ ಪ್ಲಾನ್ ಏನು ಅಂತ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊತಿದ್ಯಾ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಗೀತಾ ಭಾನುಮತಿನ ಭೇಟಿ ಮಾಡಕ್ ಬಂದಿದ್ದಾಳೆ. ಈ ಕಡೆ ಭಾನುಮತಿ ವೈಜು ಇಬ್ರು ಕೂಡ ಗೀತಾನ ನೋಡಿ ಶಾಕ್ ಆಗ್ತಾರೆ. ಏನಿದು, ಈಕೆ ಯಾಕೆ ಇಲ್ಲಿಗೆ ಬಂದ್ಲು ಅಂತ. ಏನು ಆರಾಮಾಗಿದ್ದೀರಾ, ಪನಿಷ್ಮೆಂಟು ಜೈಲಿಗೆ ಬಂದ ತಕ್ಷಣ ಮುಗ್ದೋಯ್ತು ಅಂತ ಅನ್ಕೊಂಡ್ಬಿಡಿದ್ರಾ? ನೀವು ಮಾಡ್ತಿರೋ ಒಂದು ಕೆಟ್ಟ ಕೆಲಸದ ಲಿಸ್ಟ್ ಇನ್ನೂ ಕೂಡ ಮುಗ್ದಿಲ್ಲ, ಅದಕ್ಕೆ ಮತ್ತೊಂದು ವಿಷಯ ಕೂಡ ಆ್ಯಡ್ ಆಗಿದೆ ಅಂತ ಹೇಳ್ತಿದ್ದಾಳೆ. ಏನದು, ಯಾಕೆ ರೀತಿ ಮಾತಾಡ್ತಿದ್ದಾಳೆ ಅಂತ ಭಾನುಮತಿಗೆ ಅನ್ನಿಸ್ತಿದ್ದಾಗೆ ಶಂಕರಪ್ಪನ್ ಮ್ಯಾಟರ್ ತೆಗಿತಾರೆ ಈ ಕಡೆ ಗೀತಾ. ಶಂಕರಪ್ಪನ್ ಮ್ಯಾಟರ್ನ ಕೇಳ್ತಿದ್ದಾಗೆ ಭಾನುಮತಿ ಶಾಕ್ ಆಗ್ತಾರೆ. ಈ ಕಡೆ ಏನ್ ಭಾನುಮತಿ, ಶಂಕರಪ್ಪನ ಭೇಟಿ ಮಾಡ್ದೆ, ಶಂಕರಪ್ಪ ನಿನ್ನಿಂದ ಏನೇನ್ ಅನ್ಯಾಯ ಆಗಿದ್ಯೋ ಎಲ್ಲಾ ವಿಷಯ ಕೂಡ ಹೇಳಿದ್ರು ಗೊತ್ತಾ, ನಿನ್ನ ಪಾಪದ ಕೂಡ ಇನ್ನು ತುಂಬೋದು ಬಾಕಿ ಇದೆ ಅಂತ ಹೇಳ್ತಿದ್ರೆ ಈ ಕಡೆ ಅಯ್ಯೋ ಹೇಳ್ಬಿಟ್ರಾ, ಅಯ್ಯೋ ಹಾಗೆ ಹೀಗೆ ಅಂತ ಫುಲ್ ನಾಟಕ ಮಾಡ್ತಾರೆ ಭಾನುಮತಿ. ಶಾಕ್ ಆಗಿ ಅಯ್ಯೋ ಅಯ್ಯೋ ಆ ಥರ ಈ ಥರ ಅಂತ. ಬಟ್ ಆ ನಂತರ ನಗ್ತಾರೆ ಭಾನುಮತಿ. ಏನ್ ಗೀತಾ, ನೀನ್ ಹೇಳಿದ ಮಾತ್ರಕ್ಕೆ ನಾನು ಆ ಶಂಕರಪ್ಪನ ಮ್ಯಾಟರ್ ಹೇಳ್ಬಿಡ್ತೀನಿ ಅಂತ ಅನ್ಕೊಂಡ್ಯಾ? ಏನು ನಿನ್ನ ಹತ್ರ ಆ ಶಂಕರಪ್ಪ ಬಂದು ನನ್ನಿಂದ ಅನ್ಯಾಯ ಆಗಿದೆ ಅಂತ ಎಲ್ಲ ಬಂದು ಆ ವಿಷಯ ಹೇಳದ್ನ ನಿನ್ನ ಹತ್ರ? ನಿನ್ಗೆ ಯಾವಾಗ ಈ ರೀತಿ ಹೇಳಿದ್ಯೋ ಆಗ್ಲೇ ಗೊತ್ತಾಗೋಯ್ತು ನಿನ್ಗೆ ಯಾವುದೇ ವಿಷಯ ಕೂಡ ಗೊತ್ತಿಲ್ಲ, ವಿಷಯನ ತಿಳ್ಕೊಳ್ಳೋದಕ್ಕೆ ನನ್ನ ಹತ್ರ ಬಂದಿದ್ಯಾ ಅಂತ ಅಂತ ಹೇಳ್ತಾರೆ. ಈ ಕಡೆ ಗೀತಾಗೆ ಶಾಕ್ ಕೊಡ್ತಾರೆ. ನೋಡು, ಶಂಕರಪ್ಪ ನಾನಾಗ್ಲಿ ಇಬ್ರೂ ಅಷ್ಟೇ ಮಧ್ಯದಲ್ಲಿರೋರು, ಆದ್ರೆ ವಿಶ್ವ ಸಂಬಂಧಪಟ್ಟಿರೋದು ನಿನ್ನ ಮಾವ ಸೂರ್ಯಪ್ರಕಾಶ್ಗೆ. ಆ ವಿಷಯ ಏನಾದ್ರೂ ಆಚೆ ಬಂದ್ರೆ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ, ಆ ರಹಸ್ಯ ಅಂಥದ್ದು, ಅದ್ರಲ್ಲಿ ನನ್ನ ಪಾತ್ರ ಏನೂ ಇಲ್ವೇ ಇಲ್ಲ ಅಂತ ಭಾನುಮತಿ ಹೇಳ್ತಿದ್ದಾಗೆ ಈ ಕಡೆ ಗೀತಾಗೆ ಶಾಕ್ ಆಗತ್ತೆ. ಯಾಕಂದ್ರೆ ಭಾನುಮತಿಯ ಮಾತುಗಳು ಅಷ್ಟು ಗೀತಾಗೆ ತಲ್ಲಣನ ಹುಟ್ಟಿಸತ್ತೆ. ನಂತರ ಈ ಕಡೆ ಗೀತಾ ಮನೆಗೆ ಬರ್ತಿದ್ದಾಗ ಈ ಕಡೆ ಭಾನುಮತಿ ಹೇಳಿದ ಕೆಲವು ವಿಷಯಗಳನ್ನ ಹೇಳ್ತಾಳೆ. ಅದ್ರಲ್ಲಿ ಅವಳದು ಯಾವುದೇ ಮ್ಯಾಟರ್ ಇಲ್ಲವಂತೆ, ಶಂಕರಪ್ಪ ಅನ್ನೋ ಮ್ಯಾಟರ್ ತುಂಬಾನೇ ಸೀರಿಯಸ್, ಆ ಒಂದು ರಹಸ್ಯಕ್ಕೆ ಕೈ ಹಾಕಿದ್ರೆ ಅಲ್ಲೂಲ ಕಲ್ಲೂಲ ಆಗತ್ತೆ ಅಂತ ಹೇಳಿದ್ಲು ಅಂತ.
ಈ ಕಡೆ ಏನ್ ಮಾಡೋದು, ಆ ವಿಷಯ ಹೇಗೆ ಅಂತ ತಿಳ್ಕೊಳ್ಳೋದು ಅಂತಾನೆ ತೋಚ್ತಿಲ್ಲ. ಆದ್ರೆ ವಿಷಯನ ತಿಳ್ಕೊಳ್ಳೇಬೇಕಾಗಿದೆ. ಈ ಕಡೆ ಭಾನುಮತಿ ಜೊತೆ ಇದ್ದವ್ರು ಎಲ್ಲರೂ ಕೂಡ ಕೆಟ್ಟವರಲ್ಲ, ಅವರನ್ನ ಕೇಳ್ಕೊಂಡ್ರೆ ಖಂಡಿತ ವಿಷಯ ಗೊತ್ತಾಗ್ಬಾರ್ದು ಅಂತ ಒಮ್ಮೆ ಆಲೋಚನೆ ಮಾಡಿದ್ರೆ ಅಪ್ಪನ ಹಳೆ ವಸ್ತುಗಳೆಲ್ಲ ಒಂದು ಬ್ಯಾಗಲ್ಲಿತ್ತು, ಬಟ್ ಈಗ ಅದು ಎಲ್ಲಿದೆ ಅಂತ ವಿಜಯ್ ಕೇಳಿದಾಗ ಸ್ಟೋರ್ ರೂಮಲ್ಲಿದೆ ಅಂತ ಹೇಳ್ತಾರೆ. ಈ ಕಡೆ ಪೇಂಟ್ ಮಾಡಿಸ್ಬೇಕಿದ್ರೆ ತಾರ ಅದನ್ನ ತಗೊಂಡೋಗಿ ಸ್ಟೋರ್ ರೂಮಲ್ಲಿಟ್ರು. ನಾನು ಯಾಕೆ ಅಂದ್ರೂ ಕೂಡ ಅಯ್ಯೋ ಇದೆಲ್ಲ ಯಾಕೆ ಅಂತ ಇಟ್ಬಿಟ್ರು ಅಂತದಾಗಿ ಅದರಲ್ಲಿ ಏನೋ ಇದೆ ಅಂತ ವಿಜಯ್ಗೆ ಅನ್ಸುತ್ತೆ. ಮೊದಲು ಅಲ್ಲಿ ಹೋಗಿ ಅದನ್ನ ನೋಡ್ಬೇಕು ಅಂತ ಸ್ಟೋರ್ ರೂಮ್ ಕಡೆ ಹೋಗ್ತಾರೆ ಎಲ್ಲ. ಈ ಕಡೆ ವೈಜು ತನ್ನ ಅಕ್ಕ ಹತ್ರ ಯಾರದು ಶಂಕರಪ್ಪ, ಏನದು ಮ್ಯಾಟರ್ ಅಂತ ಕೇಳ್ತಿದ್ದಾಳೆ. ಈ ಕಡೆ ಎಲ್ರೂ ಕೂಡ ಬಂದು ಕಬೋರ್ಡ್ನ ಓಪನ್ ಮಾಡ್ತಾರೆ. ಎಲ್ಲ ಹುಡುಕಿ ತೆಗ್ದಾಗ ಅವ್ರಿಗೆ ಒಂದು ಕೀ ಬಂಚ್ ಹಾಗೆ ಒಂದು ಮ್ಯಾಪ್ ಸಿಗತ್ತೆ. ಅದನ್ನ ತಗೊಂಡ್ ಬಂದು ಕೀ ಯಾವ್ದಕ್ಕೆ ಸಂಬಂಧಪಟ್ಟಿದ್ದು, ಈ ಮ್ಯಾಪ್ ಏನು ಅಂತ ಎಲ್ಲ ತುಂಬಾನೇ ತಲೆ ಕೆಡ್ಸ್ಕೊತಿದ್ದಾರೆ. ಆ ಕಡೆ ಅದು ತುಂಬಾ ದೊಡ್ಡ ವಿಷಯ, ಹಳೆ ಕಾಲಕ್ಕೆ ಹೋಗ್ಬೇಕಾಗತ್ತೆ ವೈಜು. ಆ ಶಂಕರಪ್ಪನ ವಿಷಯ ಏನಾದ್ರೂ ತೆಗೆದ್ರೆ ಖಂಡಿತ ಅಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ. ಇವ್ರು ಎಲ್ಲರೂ ಕೂಡ ಸೇರ್ಕೊಂಡು ಈ ವಿಷಯನ ಖಂಡಿತ ಕೆದಕ್ತಾರ. ಕೆದಕ್ಬೇಕು ಅನ್ನೋ ಕಾರಣಕ್ಕೆ ವಿಷಯನ ತಿಳ್ಕೊಂಡು ಆ ರುದ್ರಾಪುರಕ್ಕೆ ಹೋಗ್ತಾರೆ. ಆ ರುದ್ರಾಪುರದಲ್ಲಿ ಎಲ್ಲರೂ ಕೂಡ ಇವರನ್ನ ಮಟ್ಟ ಹಾಕಿ ಜೀವಂತ ಸಮಾಧಿ ಮಾಡಕ್ಕೆ ಕಾಯ್ತಿದ್ದಾರೆ. ಆ ರುದ್ರಾಪುರದ ರುದ್ರಮ್ಮ ದೇವಿಯ ಆರಾಧಕನ ಆದಂತ ಅನ್ಯಾಯ ಇಡೀ ಕುಟುಂಬನ ಹಾಗೆ ಇಡೀ ಊರನ್ನ ಬೀದಿ ಪಾಲ್ ಮಾಡ್ತು. ಅಂತ ಅನ್ಯಾಯಕ್ಕೆ ಕಾರಣ ಆದ ಸೂರ್ಯಪ್ರಕಾಶ್ ಅವ್ರ ಫ್ಯಾಮಿಲಿನ ಮುಗಿಸ್ಬೇಕು ಅಂತ ಕಾಯ್ತಿದ್ದಾರೆ. ಇವರು ಅದನ್ನ ಹುಡ್ಕೊಂಡು ಹೋಗೇ ಹೋಗ್ತಾರೆ. ಹೋಗ್ತಿದ್ದಾಗೆ ಅಲ್ಲಿ ಅವರ ಜೀವಂತ ಸಮಾಧಿ ಆಗತ್ತೆ ಅಂತ ಭಾನುಮತಿ ಹೇಳ್ತಿದ್ದಾರೆ. ನಂತರ ಈ ಕಡೆ ಒಂದು ಮ್ಯಾಪ್ ಇರೋದನ್ನ ಎರಡನ್ನ ಕೂಡ ಜಾಯಿನ್ ಮಾಡ್ತಾರೆ. ಜಾಯಿನ್ ಮಾಡ್ತಿದ್ದಾಗೆ ಎರಡೂ ಮ್ಯಾಪ್ ಕೂಡ ಒಂದೇ ಊರಿನ ಮ್ಯಾಪ್ ಅನ್ಸತ್ತೆ ಅಂತ ಹೇಳಿದಾಗ ಏನದು ಅಂದಾಗ ಅಲ್ಲಿ ಎರಡು ಮ್ಯಾಪಲ್ಲಿ ಅರ್ಧ ಅರ್ಧ ಅಕ್ಷರ ಭಾಗ ಆಗಿರತ್ತೆ. ಸೇರಿಸಿದಾಗ ರುದ್ರಾಪುರ ಅನ್ನೋ ಹೆಸರು ಕಾಣಿಸತ್ತೆ. ರುದ್ರಾಪುರ ಅಂತ ಹೇಳ್ತಾನೆ. ಹೆಸರು ಕೇಳ್ತಿದ್ದಾಗೆ ಸುಧಾರಾಣಿ ಅವ್ರಿಗೆ ರುದ್ರಾಪುರದ ನೆನಪಾಗ್ಬಿಡತ್ತೆ. ಮೊದಲು ಈ ಊರಿಗೆ ಹೋಗ್ಬೇಕು, ತಿಳ್ಕೋಬೇಕು, ಯಾರೀ ಶಂಕರಪ್ಪ ಅನ್ನೋದನ್ನ ವಿಶ್ವನ ತಿಳ್ಕೊಂಡು ಏನಾಗದ ಅಂತ ತಿಳ್ಕೋಬೇಕು ಅಂತ ಹೇಳ್ತಿದ್ರೆ ಗೀತಾ ಮತ್ತೆ ವಿಜಯ್. ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಆ ರುದ್ರಾಪುರಕ್ಕೆ ಹೋಗ್ಬಾರ್ದು, ಆ ರುದ್ರಾಪುರದ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ಆ ವಿಷಯನ ಮತ್ತೆ ಕೆತ್ಕೋದು ಬೇಡ ಅಂತ ವಿಷಯ ಇದೆ ಅಂತ ಸುಧಾರಾಣಿಯವರು ಹೇಳ್ತಿದ್ದಾರೆ. ಹಾಗಿದ್ರೆ ಅಂತ ಮ್ಯಾಟರಲ್ಲಿ ಏನಿದೆ, ರುದ್ರಾಪುರದ ರಹಸ್ಯ ಏನು? ಅಮ್ಮ ಸುಧಾರಾಣಿ ಬೇಡವೇ ಬೇಡ, ಅದನ್ನ ಕೆದಕಿದ್ರೆ ಅನಾಹುತ ಘಟಿಸ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಂತ ಅನ್ಯಾಯ ಏನಾಗಿದೆ ಸೂರ್ಯಪ್ರಕಾಶ್ ಅವರಿಂದ? ಆ ಹುಡುಗಿ ಯಾರಾಗಿದ್ದಾಳೆ? ಆ ಶಂಕರಪ್ಪ ಯಾರು? ಆರಾಧಕನಿಗೆ ಮಾಡಿದಂತ ಅನ್ಯಾಯ ಏನು? ಆ ಒಂದು ಮ್ಯಾಪಲ್ಲಿ ಇದ್ದಂತ ಎನ್ವಲಪ್ ಮೇಲೆ ಮರ್ಯಾದೆಗೆ ಅಂಟಿದ ಕಳಂಕ ಅಂತ ಬರೆದಿರುತ್ತೆ. ಹಾಗಿದ್ರೆ ಆ ಒಂದು ಸೂರ್ಯಪ್ರಕಾಶ್ಗೆ ಅಂಟಿದ ಕಳಂಕ ಏನು, ಅವರಿಂದ ಆದಂತಹ ಅನ್ಯಾಯ ಏನು, ಇದನ್ನೆಲ್ಲ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.